ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನ್ ಸೃಷ್ಟಿ ನಾಯ್ಕ್. ಗೃಹೋಪಯೋಗಿ ವಸ್ತುಗಳನ್ನು ಅರ್ಧ ಬೆಲೆಗೆ ನೀಡುತ್ತೇವೆ ಎಂದು ಜನರನ್ನು ನಂಬಿಸಿ ನೂರಾರು ಗ್ರಾಹಕರಿಂದ ಲಕ್ಷಾಂತರ ರೂಪಾಯಿ ತೆಗೆದುಕೊಂಡು ಪಂಗನಾಮ ಹಾಕಿದ ಘಟನೆ ಭಟ್ಕಳದಲ್ಲಿ ಬಯಲಾಗಿದೆ. ಮುಂಗಡ ಹಣ ಪಡೆದು ವಸ್ತುಗಳನ್ನು ನೀಡದೆ ಅಂಗಡಿ ಮುಚ್ಚಿ ಉಂಡೆನಾಮ ಹಾಕಿದ ಖತರ್ನಾಕ್ ವಂಚಕರಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ.
ಹಾಫ್ ರೇಟ್ ಚೀಪ್ ರೇಟ್ ಎಂಬ ಆಸೆಗೆ ಬಿದ್ದು ನೂರಾರು ಜನ ವಂಚನೆಗೊಳಗಾದ ಘಟನೆಯೊಂದು ಭಟ್ಕಳದಲ್ಲಿ ಬೆಳಕಿಗೆ ಬಂದಿದೆ. ಪುರಸಭೆ ವ್ಯಾಪ್ತಿಯ ಕಾರ್ ಸ್ಟ್ರೀಟ್ ಪ್ರದೇಶದ ಕಟ್ಟಡವೊಂದರಲ್ಲಿ ಗ್ಲೋಬಲ್ ಇಂಟರ್ನ್ಯಾಷನಲ್ ಎನ್ನುವ ಹೆಸರಿನಲ್ಲಿ ವ್ಯಕ್ತಿಯೊಬ್ಬ ಅಂಗಡಿ ಆರಂಭಿಸಿದ್ದ. ಆತ ಅರ್ಧ ಬೆಲೆಯ ಆಫರ್ ಎಂದು ಪ್ರಚಾರ ಮಾಡಿ ಜನರನ್ನ ಅಂಗಡಿಯತ್ತ ಸೆಳೆದಿದ್ದ. ಗೃಹೋಪಯೋಗಿ ವಸ್ತುಗಳಿಗೆ ಭರ್ಜರಿ ಆಫರ್ ಕೊಡುತ್ತೇವೆ ಎಂದು ಡ್ರಾಮಾ ಆಡಿದ್ದ. ಅಲ್ಲದೆ ಬುಕ್ಕಿಂಗ್ಗಾಗಿ ಗ್ರಾಹಕರಿಂದ ನಿಗದಿತ ಬೆಲೆಯ ಅರ್ಧ ಮೊತ್ತವನ್ನ ಮುಂಗಡವಾಗಿಯೇ ಪಡೆದು ರಶೀದಿ ನೀಡ್ತಾ ಇದ್ದಿದ್ರಿಂದ ಜನರು ನಂಬಿದ್ರು. ಆದ್ರೆ ಕಳೆದ ರಾತ್ರಿ ಅಂಗಡಿ ಬಾಗಿಲು ಮುಚ್ಚಿ ಮಾಲೀಕ ಎಸ್ಕೇಪ್ ಆಗಿದ್ದಾನೆ. ತಮಿಳುನಾಡು ಮೂಲದ ಉದಯ್ ಕುಮಾರ್ ಎಂಬಾತನೇ ಈ ಮೋಸದ ಬಲೆಯಲ್ಲಿ ಸಿಲುಕಿಸಿದ ಖತರ್ನಾಕ್ ಆಸಾಮಿ. ಇವತ್ತು ಬೆಳಗ್ಗೆ ಸ್ಥಳಕ್ಕೆ ಬಂದ ಗ್ರಾಹಕರಿಗೆ ನಿಜಕ್ಕೂ ಶಾಕ್ ಆದಿತ್ತು. ಎಷ್ಟು ಹೊತ್ತಾದರೂ ಬಾಗಿಲು ತೆರೆಯದಿರುವುದನ್ನ ಕಂಡು ಜನ ಆಕ್ರೋಶ ಹೊರಹಾಕಿದ್ದಾರೆ. ವಿಷಯ ಎಲ್ಲರಿಗೂ ಗೊತ್ತಾಗ್ತಾ ಇದ್ದಂತೆ ಮೋಸ ಹೋದ ಗ್ರಾಹಕರು ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಸುಮಾರು 500ಕ್ಕೂ ಹೆಚ್ಚು ಜನ ಮೋಸಕ್ಕೆ ಒಳಗಾಗಿದ್ದಾರೆ ಎನ್ನಲಾಗ್ತಾ ಇದ್ದು, ವಂಚನೆಯ ಮೊತ್ತವು ಲಕ್ಷಾಂತರ ರೂಪಾಯಿ ದಾಟಿದೆ. ಇನ್ನು ಮೋಸಕ್ಕೊಳಗಾದ ಗ್ರಾಹಕರು ತಮ್ಮ ಹಣ ಹಿಂತಿರುಗಿಸುವಂತೆ ಪೊಲೀಸರ ಮೊರೆ ಹೋಗಿದ್ದಾರೆ. ಇತ್ತ ಜನ ಜಮಾಯಿಸ್ತಾ ಇದ್ದಂತೆ ಸ್ಥಳಕ್ಕೆ ಭಟ್ಕಳ ನಗರ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಕುರಿತು ಪ್ರಕರಣ ದಾಖಲಾಗುವ ಸಾಧ್ಯತೆ ಇದೆ. ನಿಖರವಾದ ಹಣದ ಮೊತ್ತ ಮತ್ತು ಮೋಸಕ್ಕೊಳಗಾದವರ ಸಂಖ್ಯೆ ಇನ್ನಷ್ಟೇ ಗೊತ್ತಾಗಬೇಕಿದೆ. ಇನ್ನು ಸ್ಥಳೀಯ ವ್ಯಾಪಾರಿ ಸನಾವುಲ್ಲಾ ಗವಾಯಿ ಎನ್ನುವವರು ಕಳೆದ ತಿಂಗಳಲ್ಲೇ ಪೊಲೀಸ್ ಠಾಣೆಗೆ ಈ ಬಗ್ಗೆ ದೂರು ನೀಡಿದ್ರು. ಗ್ಲೋಬಲ್ ಇಂಟರ್ನ್ಯಾಷನಲ್ ಅಂಗಡಿ ಮಾಲೀಕರು ಮೊದಲು ಮುಂಗಡ ಹಣವನ್ನ ಪಡೆದು 2 ವಾರದೊಳಗೆ ವಸ್ತು ನೀಡುತ್ತೇವೆ ಎಂದು ಹೇಳ್ತಾ ಇದ್ದು, ಅತಿ ಕಡಿಮೆ ಬೆಲೆಯ ಆಫರ್ ಮೂಲಕ ಜನರನ್ನ ಮೋಸ ಮಾಡುವ ಉದ್ದೇಶ ಹೊಂದಿದ್ದಾರೆ ಎಂದು ಆ ವ್ಯಾಪಾರಿ ದೂರಿನಲ್ಲಿ ತಿಳಿಸಿದ್ರು. ಜನರಿಗೂ ಈ ಬಗ್ಗೆ ಎಚ್ಚರಿಸಿದ್ರು ಎನ್ನಲಾಗಿದೆ. ಪೊಲೀಸರು ತಕ್ಷಣ ಸ್ಥಳ ಪರಿಶೀಲನೆ ನಡೆಸಿ ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಅವರು ಮನವಿ ಮಾಡಿದ್ರು.
ನನ್ನ ಶಾಪ್ ಇಲ್ಲಿದೆ ರಥಬೀದಿಯಲ್ಲಿ. ನನ್ನ ಅಂಗಡಿ ಎದುರು ಒಂದು ಗ್ಲೋಬಲ್ ಎಂಟರ್ಪ್ರೈಸಸ್ ಎಂದು ಒಂದು ಶಾಪ್ ಓಪನ್ ಆಗಿತ್ತು. ಮತ್ತು ಗ್ರಾಹಕರು, ತುಂಬ ಮಂದಿ ಗ್ರಾಹಕರು ಅಲ್ಲಿ ಏನೋ ಖರೀದಿ ಮಾಡಲಿಕ್ಕೆ ಹೋಗ್ತಾ ಇದ್ರು. ನನಗೆ ಸ್ವಲ್ಪ ಒಂದು ಅನುಮಾನ ಬಂದ ನಂತರ ನಾನು ಅಲ್ಲಿ ಹೋಗಿ ನೋಡಿದರೆ ಅವರು ಒಂದು ವಸ್ತು 50% ಕಡಿಮೆ ದರದಲ್ಲಿ ಮಾರ್ತಾ ಇದ್ದಾರೆ. ನನಗೆ ಡೌಟ್ ಆಯಿತು ಸ್ವಲ್ಪ. ಡೌಟ್ ಆದ ನಂತರ ನಾನು ಸೀದಾ ಪೊಲೀಸರಿಗೆ ಹೋಗಿ ಒಂದು ಕಂಪ್ಲೇಂಟ್ ಬರೆದು ಕೊಟ್ಟೆ ಅವರ ಮೇಲೆ. ಹೀಗೆ ಅವರ FIR copy ನನ್ನ ಹತ್ರ ಇದೆ, ನಾನು ರಿಪೋರ್ಟರ್ ಹತ್ರ ಕೊಟ್ಟಿದ್ದೇನೆ. ಮತ್ತು ನಾನು ಹೇಳಿದೆ CPI ಸಾಹೇಬ್ರ ಹತ್ರ, ಅವರಿಗೆ ಓಡಿಸಿ, ಇಲ್ಲದ್ರೆ ಸಾರ್ವಜನಿಕರಿಗೆ ಟೊಪ್ಪಿ ಹಾಕಿ ಓಡಿ ಹೋಗ್ತಾನೆ ಒಂದಿನ ಇವನು.
ಆವಾಗ ಅವರು ನನಗೆ ಹೇಳಿದರು, ನಾನು ಓಡಿಸ್ತೇನೆ ಅಂತ ಹೇಳಿದರು. ಈಗ ಓಡಿಸಲಿಲ್ಲ ಅವರು. ಈಗ ಸುಮಾರು 1 ಕೋಟಿ ರೂಪಾಯಿ ಜಾಸ್ತಿ, 1 ಕೋಟಿ ರೂಪಾಯಿ ಹಾಕಿ ಈಗ ಓಡಿ ಹೋಗಿದ್ದಾನೆ ಇವರು. ಈಗ ನಾನು ಆಲ್ರೆಡಿ ಪೂರ್ವದಲ್ಲೇ ಅವರಿಗೆ ನಾನು ಎಚ್ಚರಿಕೆ ಕೊಟ್ಟು ಒಂದು ಲೆಟರ್ ಬರೆದು ಕೊಟ್ಟಿದ್ದೇನೆ, FIR ಮಾಡಿದ್ದೇನೆ. FIR ಆಗಿದೆ 14ನೇ ತಾರೀಕಿಗೆ, 14 ಅಕ್ಟೋಬರ್ಗೆ FIR ಆಗಿದೆ ಅವ್ರ ಮೇಲೆ ಆಲ್ರೆಡಿ. ಅವರು ಕ್ರಮ ತಗೊಳ್ಬೇಕಿತ್ತು ಮೊದಲೇ. ಈಗ ಓಡಿ ಹೋದ ನಂತರ ಈಗ ಏನು ಕ್ರಮ ತಗೊಳ್ತಾರೆ ನೋಡಬೇಕು, ಕಾದು ನೋಡಬೇಕು.
ಇದೀಗ ಅವರ ಅನುಮಾನ ಸತ್ಯವಾಗಿದ್ದು, ಅಂಗಡಿ ಮಾಲೀಕ ಪರಾರಿಯಾಗಿರೋದ್ರಿಂದ ಜನರು ಮೋಸಕ್ಕೆ ಒಳಗಾಗಿದ್ದು ಬಟಾ ಬಯಲಾಗಿದೆ. ಸದ್ಯ ಪೊಲೀಸರು ಈ ಬಗ್ಗೆ ತನಿಖೆ ಆರಂಭಿಸಿದ್ದು, ಪರಾರಿಯಾದ ಅಂಗಡಿ ಮಾಲೀಕನಿಗಾಗಿ ಬಲೆ ಬೀಸಿದ್ದಾರೆ.